ಒಂದು ಚಿಕ್ಕ ಹಳ್ಳಿಯಲ್ಲಿ ಚಿಂಟು ಎಂಬ ಮುದ್ದಾದ ಹುಡುಗ ವಾಸಿಸುತ್ತಿದ್ದನು. ಚಿಂಟು ತುಂಬಾ ತುಂಟನಾಗಿದ್ದನು, ಆಗಾಗ ತಪ್ಪುಗಳನ್ನು ಮಾಡುತ್ತಿದ್ದನು. ಆದರೆ ಅವನ ಅಜ್ಜಿ ಚಿಂಟುವಿಗೆ ಯಾವಾಗಲೂ ಒಳ್ಳೆಯ ಮಾತುಗಳನ್ನು ಹೇಳುತ್ತಿದ್ದರು. ಒಮ್ಮೆ ಅಜ್ಜಿ ಚಿಂಟುವಿಗೆ ಈ ಮಾತುಗಳನ್ನು ಹೇಳಿದಳು: ಚಿಂಟು, ಒಳ್ಳೆಯ ಆಲೋಚನೆಗಳನ್ನು ಯೋಚಿಸಿ, ಒಳ್ಳೆಯದನ್ನು ಹೇಳಿ, ಇತರರಿಗೆ ಒಳ್ಳೆಯದನ್ನು ಮಾಡಿ, ಎಲ್ಲವೂ ಹಿಂತಿರುಗುತ್ತದೆ. ಚಿಂಟುವಿಗೆ ಅಜ್ಜಿಯ ಮಾತುಗಳು ಅರ್ಥವಾಗಲಿಲ್ಲ. ಆದರೂ ಅವನು ಅಜ್ಜಿಯ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಂಡನು. ಒಂದು ದಿನ ಚಿಂಟು ಆಟವಾಡಲು ಹೊರಗೆ ಹೋದನು. ಅಲ್ಲಿ ಅವನಿಗೆ ಒಬ್ಬ ಬಡವನು ಸಿಕ್ಕಿದನು. ಆತ ತುಂಬಾ ಹಸಿದಿದ್ದನು. ಚಿಂಟುವಿಗೆ ಅಜ್ಜಿಯ ಮಾತುಗಳು ನೆನಪಾದವು. ಅವನು ಮನೆಗೆ ಓಡಿಹೋಗಿ ತನ್ನ ಊಟವನ್ನು ತಂದು ಬಡವನಿಗೆ ಕೊಟ್ಟನು. ಬಡವನು ತುಂಬಾ ಸಂತೋಷಪಟ್ಟನು. ಮತ್ತೊಂದು ದಿನ ಚಿಂಟು ಶಾಲೆಗೆ ಹೋಗುತ್ತಿದ್ದನು. ದಾರಿಯಲ್ಲಿ ಅವನಿಗೆ ಒಬ್ಬ ವೃದ್ಧೆ ಸಿಕ್ಕಿದರು. ಅವರು ರಸ್ತೆ ದಾಟಲು ಹೆದರುತ್ತಿದ್ದರು. ಚಿಂಟು ವೃದ್ಧೆಯ ಕೈ ಹಿಡಿದು ರಸ್ತೆ ದಾಟಿಸಿದನು. ವೃದ್ಧೆ ಚಿಂಟುವನ್ನು ಆಶೀರ್ವದಿಸಿದರು. ಹೀಗೆ ಚಿಂಟು ಅಜ್ಜಿಯ ಮಾತುಗಳನ್ನು ಪಾಲಿಸುತ್ತಾ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಹೋದನು. ಆಶ್ಚರ್ಯವೆಂದರೆ ಚಿಂಟುವಿಗೆ ಒಳ್ಳೆಯದೇ ನಡೆಯಲು ಪ್ರಾರಂಭಿಸಿತು. ಅವನಿಗೆ ಒಳ್ಳೆಯ ಸ್ನೇಹಿತರು ಸಿಕ್ಕಿದರು, ಶಾಲೆಯಲ್ಲಿ ಒಳ್ಳೆಯ ಅಂಕಗಳು ಬಂದವು ಮತ್ತು ಎಲ್ಲರೂ ಅವನನ್ನು ಪ್ರೀತಿಸಲು ಪ್ರಾರಂಭಿಸಿದರು. ಚಿಂಟುವಿಗೆ ಈಗ ಅಜ್ಜಿಯ ಮಾತುಗಳ ಅರ್ಥವಾಯಿತು. ಅವನು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಹಿಂತಿರುಗುತ್ತದೆ ಎಂದು ತಿಳಿದುಕೊಂಡನು. ಅಂದಿನಿಂದ ಚಿಂಟು ಯಾವಾಗಲೂ ಒಳ್ಳೆಯ ಆಲೋಚನೆಗಳನ್ನು ಯೋಚಿಸುತ್ತಾ, ಒಳ್ಳೆಯದನ್ನು ಹೇಳುತ್ತಾ, ಇತರರಿಗೆ ಒಳ್ಳೆಯದನ್ನು ಮಾಡುತ್ತಾ ಸಂತೋಷದಿಂದ ಜೀವನ ಸಾಗಿಸಿದನು. ಈ ಕಥೆಯಿಂದ ಮಕ್ಕಳು ಕಲಿಯಬೇಕಾದ ನೀತಿ: ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಮಾತುಗಳು ಮತ್ತು ಒಳ್ಳೆಯ ಕಾರ್ಯಗಳು ಯಾವಾಗಲೂ ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತವೆ.